ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡದಲ್ಲಿ ಕಾನೂನು ಯೂಟ್ಯೂಬ್ ಚಾನಲ್. ನಾನು ಅಡ್ವೊಕೇಟ್ ಸಂಧ್ಯಾ ಗೌಡ. ಲಾಸ್ಟ್ ವಿಡಿಯೋದಲ್ಲಿ ಮೋಸದ ಕ್ರಯಪತ್ರವನ್ನು ರದ್ದುಗೊಳಿಸೋದು ಹೇಗೆ ಎಂಬ ವಿಷಯದ ಕುರಿತು ಹೇಳಿದ್ದೆ. ಈ ವಿಡಿಯೋದಲ್ಲಿ ಮೋಸದ ಕ್ರಯಪತ್ರವನ್ನು ಅಮಾನ್ಯಗೊಳಿಸೋದಕ್ಕೆ, ಅಂದರೆ ಮೋಸದ ಕ್ರಯಪತ್ರವನ್ನು ರದ್ದುಗೊಳಿಸೋದಕ್ಕೆ ಲಿಮಿಟೇಷನ್ ಆ್ಯಕ್ಟ್ 1963 ಅನ್ವಯಿಸುತ್ತಾ, ಯಾವ ಸೆಕ್ಷನ್ ಅನ್ವಯಿಸುತ್ತೆ, ಎಷ್ಟು ವರ್ಷ ಕಾಲಮಿತಿ ಇರುತ್ತೆ,
2025ರ ತೀರ್ಪು ಏನಿದೆ?
ಎಲ್ಲವನ್ನ ಕೂಡ ನೋಡ್ತಾ ಹೋಗೋಣ. ವಿಡಿಯೋ ನೋಡೋದಕ್ಕೂ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ವಿಡಿಯೋದ ಕುರಿತು ಫರ್ದರ್ ಕ್ಲಾರಿಫಿಕೇಷನ್ ಇದ್ದಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಇದೆ, ಕಾಲ್ ಮಾಡ್ಬೋದು ಅಂತ ಹೇಳ್ತಾ ವಿಷಯನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕ್ರಯಪತ್ರವನ್ನು ಅಮಾನ್ಯಗೊಳಿಸೋದಕ್ಕೆ ಕಾನೂನು ಕ್ರಮ ತಗೋಬೇಕು ಅಂದರೆ ಕಾಲಮಿತಿ ಇರುತ್ತೆ, ಅಂದರೆ ಟೈಮ್ ಲಿಮಿಟೇಷನ್ ಇರುತ್ತೆ. ಅದನ್ನು ಕನ್ಸಿಡರ್ ಮಾಡೋದು ನೀವು ಯಾವ ರೀತಿಯ ದಾವೆಯನ್ನು ಹಾಕ್ತೀರಿ ಎಂಬುದರ ಮೇಲೆ. ಅಂದರೆ ಸೇಲ್ ಡೀಡನ್ನು ರದ್ದುಪಡಿಸೋದಕ್ಕೆ, ಅಂದರೆ ಕ್ಯಾನ್ಸಲೇಷನ್ ಆಫ್ ಸೇಲ್ ಡೀಡನ್ನು ಹಾಕ್ತೀರಾ ಅಂದರೆ ಲಿಮಿಟೇಷನ್ ಆ್ಯಕ್ಟ್ 1963 ಆರ್ಟಿಕಲ್ 59 ಅನ್ವಯಿಸುತ್ತೆ. ಯಾವಾಗ ಅನ್ವಯಿಸುತ್ತೆ ಅಂದರೆ ಸೇಲ್ ಡೀಡನ್ನು ನೀವು ರದ್ದುಗೊಳಿಸೋದಕ್ಕೆ, ಅಂದರೆ ಕ್ಯಾನ್ಸಲೇಷನ್ ಆಫ್ ಸೇಲ್ ಡೀಡ್ ಅಂತ ಹಾಕಿದಾಗ ಮಾತ್ರ, ಅಂದರೆ ರದ್ದುಗೊಳಿಸ್ಲಿಕ್ಕೆ ಹಾಕಿದಾಗ ಅದಕ್ಕೆ ನಿಮಗೆ ಟೈಮ್ ಲಿಮಿಟೇಷನ್ ಬಂದುಬಿಟ್ಟು 3 ವರ್ಷ ಇರುತ್ತೆ. ಆದರೆ ಆ 3 ವರ್ಷ ಯಾವ ದಿನದಿಂದ ಅಂತ ನೋಡೋದಾದರೆ ಮೋಸ ತಿಳಿದ ದಿನದಿಂದ, ನಿಮಗೆ ಆ ಮೋಸ ಆಗಿರುವಂಥದ್ದು ಯಾವಾಗ ಗೊತ್ತಾಗಿರುತ್ತೋ ಆ ದಿನದಿಂದ 3 ವರ್ಷದ ಕಾಲಾವಧಿ ಇರುತ್ತೆ. ಅಂದರೆ 3 ವರ್ಷದ ಒಳಗೆ ನೀವು ಹಾಕಬೇಕಾಗತ್ತೆ. ಕೋರ್ಟ್ಗಳಲ್ಲಿ ಅತ್ಯಂತ ಪ್ರಮುಖವಾದಂತಹ ಪ್ರಶ್ನೆ ಬರೋದೇ ಪ್ಲೇಂಟಿಫ್ಗೆ, ಅಂದರೆ ಯಾರು ದಾವೆಯನ್ನು ಹಾಕ್ತಾ ಇರ್ತಾರೋ ಅವರಿಗೆ ಮೋಸ ಯಾವಾಗ ಗೊತ್ತಾಯಿತು ಅನ್ನುವಂಥದ್ದು, ಆ ದಿನದಿಂದ 3 ವರ್ಷದ ಒಳಗೆಯ ದಾವೆಯನ್ನು ಹೂಡೋದಿರುತ್ತೆ. Next, sale deed is null and void. ನೀವು ಸೇಲ್ ಡೀಡನ್ನು ವೈಡ್ ಅಂತ ಹೇಳ್ತಾ ಇದ್ದರೆ ಅದು ರದ್ದುಪಡಿಸುವ ಅಗತ್ಯವಿರೋದಿಲ್ಲ. ಅಂದರೆ ಆ ಸೇಲ್ ಡೀಡನ್ನು ರದ್ದು ಮಾಡಿ ಅಂತ ಕೇಳ್ಕೊಳ್ಳೋದಿರಲ್ಲ, ಆ ಸೇಲ್ ಡೀಡ್ ಅನೂರ್ಜಿತ ಅಂಥೇಳಿ ಘೋಷಣೆ ಮಾಡಿ ಅಂತ ಕೇಳೋದಿರುತ್ತೆ. ಉದಾಹರಣೆಗೆ, ಮಾರಾಟ ಮಾಡಿರುವಂತಹ ವ್ಯಕ್ತಿಗೆ ಆ ಆಸ್ತಿಯ ಮೇಲೆ ಹಕ್ಕೇ ಇರೋದಿಲ್ಲ, ಅಂತಹ ಆಸ್ತಿಯನ್ನು ಮಾರಾಟ ಮಾಡಿದರೆ ಅದು ಒಂದು ಅನೂರ್ಜಿತ ಸೇಲ್ ಡೀಡ್ ಆಗುತ್ತೆ. ಅಥವಾ ಈಗ ಅಪ್ರಾಪ್ತ ವಯಸ್ಕರು ಯಾರೋ ಮಾರಾಟ ಮಾಡಿರುವಂತಹ ಪ್ರಾಪರ್ಟಿ, ಸೊ ಅದು ಕೂಡ ಒಂದು ಅನೂರ್ಜಿತ ಮಾರಾಟ ಅಂತ ಆಗುತ್ತೆ. ಮೊದಲೇ ಮಾರಾಟ ಆಗಿರೋ ಆಸ್ತಿಯನ್ನು ಮತ್ತೆ ಮಾರಾಟ ಮಾಡಿದರೆ ಅದು ಕೂಡ ಅನೂರ್ಜಿತ ಸೇಲ್ ಡೀಡ್ ಅಂತ ಆಗುತ್ತೆ. ಇವೆಲ್ಲ ಈ ಸೇಲ್ ಡೀಡ್ಗಳೇನಿರುತ್ತೆ ಸ್ವತಃ ಅಮಾನ್ಯವಾಗಿರುವಂತಹ ಸೇಲ್ ಡೀಡೆ. ಇದಕ್ಕೆ ಟೈಮ್ ಲಿಮಿಟೇಷನ್ ಬಂದುಬಿಟ್ಟು 12 ವರ್ಷ ಇರುತ್ತೆ. ಅಷ್ಟರ ಒಳಗೆ ನೀವು suit for possession based on title ಮೇಲೆ ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ಪೊಸೆಷನ್ ರಿಕವರಿ ಸೂಟ್ ಆಗಿರೋ ಕಾರಣ ಇದಕ್ಕೆ ಆರ್ಟಿಕಲ್ 69 ಅನ್ವಯ ಆಗುತ್ತೆ. ಅಂದರೆ ಈ ಸೂಟ್ಗಳಿಗೆ 3 ವರ್ಷ ಮಾತ್ರ ಅಲ್ಲ, 12 ವರ್ಷ ಕಾಲಮಿತಿ ಇರುತ್ತೆ. ಸೊ ನೀವು 12 ವರ್ಷದ ಒಳಗೆ ಸೂಟನ್ನು ಫೈಲ್ ಮಾಡ್ಬೋದು.
ಒಂದು ಸೇಲ್ ಡೀಡ್ ಆರಂಭದಿಂದಲೇ ಅನೂರ್ಜಿತ ಅಂದರೆ ವಾಯ್ಡ್ ಆಗಿದ್ದರೆ, ಅಂದರೆ ಕಾನೂನಿನ ದೃಷ್ಟಿಯಲ್ಲಿ ಅದು ಆರಂಭದಿಂದಲೇ ಶೂನ್ಯವಾಗಿದ್ದರೆ, ಮೂಲ ಮಾಲೀಕರು ಅಂದರೆ ಪ್ಲೇಂಟಿಫ್ ತನ್ನ ಮೂಲ ಹಕ್ಕಿನ ಆಧಾರದಲ್ಲಿ ಮರುಸ್ವಾಧೀನಕ್ಕಾಗಿ ದಾವೆಯನ್ನು ಹಾಕಬಹುದು, ಅಂದರೆ ಪೊಸೆಷನ್ಗಾಗಿ ದಾವೆಯನ್ನು ಹಾಕಬಹುದು. ಈ ರೀತಿಯ ಮೊಕದ್ದಮೆಗಳಿಗೆ ಆರ್ಟಿಕಲ್ 65 ಅನ್ವಯಿಸುತ್ತೆ. ಇದಕ್ಕೆ 12 ವರ್ಷಗಳ ಕಾಲ ಅವಧಿ ಇರುತ್ತೆ. ಈ 12 ವರ್ಷದ ಅವಧಿ ಅಂದರೆ ಎದುರಾಳಿ ವ್ಯಕ್ತಿಯ ಅಂದರೆ ಡಿಪೆಂಡೆಂಟ್ ಸ್ವಾಧೀನವನ್ನು ವಶಪಡಿಸ್ಕೊಂಡಿದ್ರೆ, ಪ್ಲೇಂಟಿಫ್ಗೆ ಅದು ವಿರೋಧವಾಗಿದ್ದರೆ, ಅಂದರೆ ಅವರು ವಶಪಡಿಸ್ಕೊಂಡಿರೋದು ವಿರೋಧವಾಗಿ ಕಂಡಿದ್ರೆ, ಆ ದಿನದಿಂದ ಅವ್ರು ಯಾವಾಗ ವಿರೋಧ ಮಾಡ್ತಾರೋ ಆ ದಿನದಿಂದ ಲೆಕ್ಕಾಚಾರ ಆರಂಭ ಆಗಿರುತ್ತೆ. 12 ವರ್ಷ ಮೀರಿರಬಾರ್ದು, 12 ವರ್ಷದ ಒಳಗೇನೆ ದಾವೆಯನ್ನು ಹಾಕಬೇಕಾಗತ್ತೆ. ಈ ವಿಷಯವನ್ನು ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಶಾಂತಿದೇವಿ ವರ್ಸಸ್ ಜಗನ್ ದೇವಿ 2025ರ ಪ್ರಕರಣದಲ್ಲಿ ಮತ್ತೊಮ್ಮೆ ದೃಢಪಡಿಸಿದೆ.
ನೆಕ್ಸ್ಟು ಫ್ರಾಡ್ ಇದ್ದರೆ ಅಂದರೆ ಲಿಮಿಟೇಷನ್ ಎಕ್ಸ್ಟೆಂಟ್ ಆಗ್ಬೋದು. ಈಗ ಏನೋ ಒಂದು ಮೋಸ ನಡೆದಿದೆ ಆ ಥರ ಇದ್ದಾಗ ಅದು ಲಿಮಿಟೇಷನ್ ಎಕ್ಸ್ಟೆಂಟ್ ಆಗ್ಬೋದು. ಸೆಕ್ಷನ್ 17 ಅಪ್ಲೈ ಆಗುತ್ತೆ, ಅಂದರೆ ಎಫೆಕ್ಟ್ ಆಫ್ ಫ್ರಾಡ್ಗೆ. ಲಿಮಿಟೇಷನ್ ಆ್ಯಕ್ಟ್ 1963 ಸೆಕ್ಷನ್ 17ರ ಪ್ರಕಾರ ಮೋಸವನ್ನು ವಿರುದ್ಧ ಪಕ್ಷದವರು ಗೊತ್ತಾಗದೇ ಇದ್ದ ಹಾಗೆ ಮರೆಮಾಚಿದ್ರೆ ಲಿಮಿಟೇಷನ್ ಅವಧಿ ಮೋಸ ಪತ್ತೆಯಾದ ದಿನದಿಂದ ಶುರುವಾಗಿರುತ್ತೆ. ಅಂದರೆ ಡೀಡ್ 10 ವರ್ಷ ಹಿಂದೆ ಆಗಿರುತ್ತೆ, ಆದರೆ ಮೋಸ ಈಗ ಗೊತ್ತಾಗುತ್ತೆ. ಅಂದರೆ ನಿಮಗೆ ಮೋಸ ಗೊತ್ತಾಗಿದ್ದ ದಿನದಿಂದ ನೀವು 3 ವರ್ಷದ ಒಳಗೆ ದಾವೆಯನ್ನು ಹೂಡಬೇಕಾಗತ್ತೆ.
ನೆಕ್ಸ್ಟು ಪೊಸೆಷನ್ ಮೇಲೆ ಸೂಟನ್ನು ಹಾಕ್ತಾ ಇರ್ತೀರ ನೀವು, ಪೊಸೆಷನ್ ಬಿಡಿಸ್ಕೊಳ್ಳಿಕ್ಕೆ ಅಥವಾ ಬೇರೆಯವರು ಉಳುಮೆ ಮಾಡ್ತಾ ಇರ್ತಾರೆ, ಬಟ್ ಅದು ನಿಮ್ಮ ಲ್ಯಾಂಡ್ ಆಗಿರುತ್ತೆ. ಆ ರೀತಿ ಲ್ಯಾಂಡ್ ಇದ್ದಾಗ ಪೊಸೆಷನ್ ಮೇಲೆ ನೀವು ಸೂಟನ್ನು ಹಾಕ್ತಾ ಇದ್ದರೆ ಆರ್ಟಿಕಲ್ 64 ಮತ್ತು 65 ಅಪ್ಲೈ ಆಗುತ್ತೆ. ಸೇಲ್ ಡೀಡ್ ಫ್ರಾಡ್ ಆಗಿರೋದ್ರಿಂದ ಪೊಸೆಷನನ್ನು ಕಳೆದುಕೊಂಡಿರ್ತೀರ, ಅಂದರೆ ಫ್ರಾಡ್ ಸೇಲ್ ಡೀಡ್ ಮೂಲಕ ಪೊಸೆಷನ್ ಕಳೆದುಕೊಂಡಿದ್ರೆ 12 ವರ್ಷ ಕಾಲಮಿತಿ ಇರುತ್ತೆ. ಸೊ ಅಷ್ಟರೊಳಗೆ ನೀವು ಕೇಸನ್ನು ಹಾಕಬೇಕಾಗತ್ತೆ. ನೆಕ್ಸ್ಟು ರಿಜಿಸ್ಟರ್ ಆಗಿರುವಂತಹ ಸೇಲ್ ಡೀಡ್ ಇರುತ್ತೆ, ಅದರಲ್ಲಿ ಮ್ಯೂಟೇಷನ್ ಕೂಡ ಆಗಿರುತ್ತೆ. ಅಂದರೆ ಈಗಾಗಲೇ ರೆವೆನ್ಯೂ ರೆಕಾರ್ಡ್ಗಳಲ್ಲಿ ಮ್ಯೂಟೇಷನ್ ಆಗಿದ್ದರೂ ಕೂಡ ಮ್ಯೂಟೇಷನನ್ನು ಚಾಲೆಂಜ್ ಮಾಡೋದಕ್ಕೆ ಲಿಮಿಟೇಷನ್ ಏನಿದೆ ಅದು ಸ್ವತಂತ್ರವಾಗಿ ಅನ್ವಯಿಸ್ಬೋದು. ಆದರೆ ಸೇಲ್ ಡೀಡ್ ಮೇಲೆ ಆದ ಲಿಮಿಟೇಷನ್ ಮುಖ್ಯ ಆಗುತ್ತೆ. ಅಂದರೆ ಸೇಲ್ ಡೀಡ್ ಯಾವಾಗ ಆಗಿದೆ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಸೊ ನೋಡಿದ್ರಲ್ಲ, ಮೋಸದ ಕ್ರಯಪತ್ರವನ್ನು ರದ್ದುಗೊಳಿಸೋದಕ್ಕೆ ಅಥವಾ ಕ್ರಯಪತ್ರ ಅನೂರ್ಜಿತ ಅಂತ ಘೋಷಣೆ ಮಾಡಿ ಎಂದು ನ್ಯಾಯಾಲಯಕ್ಕೆ ದಾವೆ ಹೂಡೋದಕ್ಕೆ ಕಾಲಮಿತಿ ಹೇಗೆಲ್ಲ ಅನ್ವಯಿಸುತ್ತೆ ಎಂಬುದನ್ನು ತಿಳಿಸಿದ್ದೀನಿ. ಅರ್ಥ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you so much.